Power news one Karnataka ವಾಹಿನಿಯ ಸಂಪಾದಕರಾದ ಜಂಗಾಲಹಳ್ಳಿ ಅಶ್ವಥ್ ಅವರ ಮನೆಯಲ್ಲಿ ದಸರಾ ಹಬ್ಬ ಆಚರಣೆ.
ಅಂತೀನಿ ಕೂಗೋಗ ಪೂಜೆ ಮಾಡಾಕ್ರೆ.
ಇನ್ ಸ್ವಲ್ಪ ಹಾಕಿ.
ನೀನೇನಿದೀಯ, ನೀನು ನಿನ್ನ ಮಗಳಿಬ್ರೆ.
ಕಾರ್ ನೋಡ್ಸ್ಕೊಂಬೇಕು.
ನಡಪಂಕರಿಯ ನಡಪಂಕರಿಯ
ನಡಮ ನಡವ.
ಇರು ಇರು, ಹಂಗೆ ಇಲ್ಲ ಹೋಗ.
ಹಂಗೆ ಇರು, ಹಂಗೆ ಇರು, ಹಂಗೆ ಇರು.
Power news one Karnataka ವಾಹಿನಿಯ ಸಂಪಾದಕರಾದ ಜಂಗಾಲಹಳ್ಳಿ ಅಶ್ವಥ್ ಅವರ ಮನೆಯಲ್ಲಿ ದಸರಾ ಹಬ್ಬ ಆಚರಣೆ. ದಸರಾ ಹಬ್ಬ ಅಂದ್ರೆ ತಮ್ಮ ತಮ್ಮ ಮನೆಯಲ್ಲಿರುವ ಕಾರು, ಬೈಕು ಮತ್ತೆ ರೈತರು ಉಳುಮೆ ಮಾಡುವ ಟ್ರ್ಯಾಕ್ಟರ್, ಟಿಲ್ಲರ್ಗಳು, ಹೀಗೆ ಎಲ್ಲ ವಾಹನಗಳಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಓದುವ ಪುಸ್ತಕಗಳನ್ನಿಟ್ಟು ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡುವುದು ಸಂಪ್ರದಾಯ. ಪವರ್ ನ್ಯೂಸ್ ಒನ್ ಕರ್ನಾಟಕ ಸಂಪಾದಕರ ಮನೆಯಲ್ಲಿ ಕಾರು ಮತ್ತು ಬೈಕ್ಗಳಿಗೆ ದಸರಾ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ರು. ಇನ್ನು ಮಾನಸ ಅಶ್ವಥ್ ದಂಪತಿಗಳು ಸೇರಿ ದಸರಾ ಹಬ್ಬದ ಪ್ರಯುಕ್ತ ತಮ್ಮ ಮನೆಯಲ್ಲಿರುವ ವಾಹನಗಳಿಗೆ, ಚಿಕ್ಕ ಮಕ್ಕಳು ಆಟ ಆಡುವ ಕಾರು, ಬೈಕ್ಗಳಿಗೂ ಸಹ ಹೂವಿನ ಅಲಂಕಾರ ಮಾಡಿ ಮಕ್ಕಳ ಜೊತೆ ಹಬ್ಬವನ್ನ ವಿಶೇಷವಾಗಿ ಆಚರಿಸಿದ್ರು. ಹಬ್ಬದ ಪೂಜೆಗೆ ಆಗಮಿಸಿದ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಸಿಹಿ ಹಂಚಿ ಸಾಂಪ್ರದಾಯಿಕವಾಗಿ ದಸರಾ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ರು. ಜಂಗಾಲಹಳ್ಳಿ ಅಶ್ವಥ್, power news one, Chikkaballapur.
ಅಂತೀನಿ ಕೂಗೋಗ ಪೂಜೆ ಮಾಡಾಕ್ರೆ.
ಇನ್ ಸ್ವಲ್ಪ ಹಾಕಿ.
ನೀನೇನಿದೀಯ, ನೀನು ನಿನ್ನ ಮಗಳಿಬ್ರೆ.
ಕಾರ್ ನೋಡ್ಸ್ಕೊಂಬೇಕು.
ನಡಪಂಕರಿಯ ನಡಪಂಕರಿಯ.
ನಡಮ ನಡವ.
ಇರು ಇರು, ಹಂಗೆ ಇಲ್ಲ ಹೋಗ.
ಹಂಗೆ ಇರು, ಹಂಗೆ ಇರು, ಹಂಗೆ ಇರು.